ಹೊಟ್ಟೆಗೆ ಅನ್ನ ತಿಂತಿದ್ರಾ ಇಲ್ಲ ಏನಾದ್ರು ಬೇರೆ ಏನಾದ್ರು ತಿಂತಿದ್ರಾ ನೀವು? ನಾನು ಇವಾಗ ಬದುಕಿರ್ಬೇಕಾದ್ರೆ ನನಗೆ ಇನ್ಶೂರೆನ್ಸ್ ಬೇಕು ಸರ್. ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದಕ್ಕೆ ನಾನು ಸತ್ತ ಮೇಲೆ ಬೇಕಾಗಿಲ್ಲ ನನಗೆ. ಇನ್ಶೂರೆನ್ಸು ಕಂಪ್ನಿ ಕಡೆಯಿಂದ ಇರುತ್ತಲ್ವಾ? ಫಿಸಿಕಲ್ ಇದು ಫಸ್ಟ್ ಹುಡುಗರಿಗೆ ಏನಾದರೂ ಏಟಾಯಿತು ಅಂತಂದರೆ ಅದು ಪರ್ಸನಲ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಕಂಪ್ನಿ ಕಡೆಯಿಂದ ಪ್ರೊವೈಡ್ ಮಾಡ್ತಾರಲ್ವಾ? ಸೊ ಅದಕ್ಕೆ ನಾನೇನಕ್ಕೆ ಪರ್ಚೇಸ್ ಮಾಡಬೇಕು?
ಸರ್, ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕಾಗಿದೆ? ವೆಹಿಕಲ್ ಇನ್ಸೂರೆನ್ಸ್ ಬೇಕಾಗಿರೋದು?
ಸರ್, ವೆಹಿಕಲ್ ಇನ್ಶೂರೆನ್ಸ್ ಬಗ್ಗೆ ನೀವೇನು ಮಾಹಿತಿ ಕೊಡ್ತೀರಾ? ವೆಹಿಕಲ್ ಇನ್ಶೂರೆನ್ಸ್ಗೆ ಸೊ ನನ್ನ ದುಡ್ಡಿಗೆ ನಮ್ಮಪ್ಪ ಕೊಡ್ಸಿರೋ ಗಾಡಿಗೆ ನಾನು ಬಂಡವಾಳ ಹಾಕಿರ್ತೀನಿ. ನನ್ನ ಗಾಡಿಗೆ ನಾನು ಇನ್ಶೂರೆನ್ಸ್ ನಾನು ಮಾಡ್ಕೊಂಡಿರ್ತೀನಿ. ಅದ್ರ ಬಗ್ಗೆ ನೀವೇನು ಮಾಹಿತಿ ಕೊಡ್ತೀರಾ? ನನಗೆ ಬೇಕಾಗಿರೋದು, ನನಗೆ ಇವಾಗ ಕಂಪ್ನಿ ಕಡೆಯಿಂದ ಕೆಲಸ ಮಾಡ್ಬೇಕಾದ್ರೆ ನನಗೆ ಇವಾಗ ಏಟಾಗಿದೆ, ಸ್ಕಿನ್ ಎಲ್ಲ ಬರ್ನ್ ಆಗಿದೆ ಸ್ಟಮಕ್ ಹತ್ರ. ಸೊ ನಾನು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಬೇಕು. ಸೊ ನನಗೆ ಇದರಲ್ಲಿ ಈ ಪಾಲಿಸಿ ನಂಬರ್ ಏನು ತೋರಿಸ್ತಾ ಇಲ್ಲ ಪರ್ಸನಲ್ ಆಕ್ಸಿಡೆಂಟ್ಸು. ಸೊ ನನಗೆ ಅದು ಪಾಲಿಸಿ ನಂಬರ್ ಬೇಕು, ಅದು ಕೊಡೋಕ್ಕಾಗತ್ತಾ ನಿಮ್ಮ ಕೈಯಲ್ಲಿ?
Really sorry for inconvenience. Liner is sir. Currently no feature available in city, sir. There are any changes will get notified, sir. Sir, ಇವಾಗ ಏನು ಇಶ್ಯೂ ನಿಮ್ದು ಇವಾಗ ಹೇಳಿ.
ಸರ್ ನೋಡಿ, ನಿನ್ನೆ ಒಂದು ಆರ್ಡ್ರ್ ತೊಗೊಂಡು ಹೋಗ್ತಾ ಇದೆ ಸರ್. ಆರ್ಡ್ರ್ ತೊಗೊಂಡು ಹೋದಾಗ ಕಸ್ಟಮರು ಒಂದು ಐಸ್, ಡ್ರೈ ಐಸ್ ಕೊಟ್ಟಿದ್ದಾರೆ. ಸೊ ಅವರು ಅದ್ರ ಮೇಲೆ ಏನು ರಿಯಾಕ್ಷನ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರು ಹೇಳಿಲ್ಲ. ಸೊ ನಾನು ತೊಗೊಂಡೋಗಿ ಡೆಲಿವರಿ ಮಾಡಿದ್ದೀನಿ, ಎಲ್ಲ ಆಗಿದೆ.
ಸರ್, ಫೀಚರ್ ಇಲ್ಲ ಸರ್, ಅವೈಲೇಬಲ್ ಇಲ್ಲ ಈ ಸಿಟಿಯಲ್ಲಿ ನಿಮಗೆ.
ಅವೈಲೇಬಲ್ ಇಲ್ಲ ಅಂತ ಅಂದ್ರೆ ಇವಾಗ ನನಗೆ ತೊಂದರೆ ಆಗಿದೆಯಲ್ಲ ಸರ್, ನನ್ನ ಹತ್ರ ದುಡ್ಡಿಲ್ಲ ಇವಾಗ, ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಬೇಕು, ನಾನೇನು ಮಾಡಬೇಕು?
ಓಕೆ.
ನಾನೇನು ಮಾಡ್ಬೇಕು ಹೇಳಿ ಇವಾಗ? ನನ್ನ ಹತ್ರ ದುಡ್ಡಿಲ್ಲ ಸರ್. ನಾನು ನಿಮ್ಮ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಮ ಕಂಪ್ನಿಯಿಂದ ನನಗೆ ಸೇಫ್ಟಿ ಕೊಟ್ಟಿರ್ತೀರಲ್ವ ಇನ್ಶೂರೆನ್ಸು, ನನಗೆ ಅದನ್ನು ಕೊಡಿ, ನಾನು ಕ್ಲೈಮ್ ಇದು ಮಾಡ್ಕೊತೀನಿ, ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊತೀನಿ.
ಸರ್, ಲೈನಲ್ಲಿ ಇರಿ.
ಹಾಂ, ಲೈನಲ್ಲೇ ಇದ್ದೀನಿ ಸರ್, ಎಲ್ಲೂ ಹೋಗಿಲ್ಲ, ಲೈನಲ್ಲೇ ಇದ್ದೀನಿ.
ಸರ್ ನೋಡಿ ಸರ್, ಆ್ಯಕ್ಚುಲಿ ನಮಗೆ ಇಲ್ಲ ಸರ್, ಈ ಸಿಟಿಯಲ್ಲಿ ಅವೈಲೇಬಿಲಿಟಿ ಇಲ್ಲ.
ಓಕೆ ಸರ್, ಅವೈಲೇಬಿಲಿಟಿ ಇಲ್ಲ ತಾನೇ ನಿಮ್ಮ ಹತ್ರ? ಪರ್ಸನಲ್ ಇನ್ಶೂರೆನ್ಸು ನಿಮಗೆ ಇನ್ನು ಅವೈಲೇಬಲ್ ಇಲ್ಲ ತಾನೇ? ಹುಡುಗರಿಗೆ ಸೇಫ್ಟಿ ಇಲ್ಲ ತಾನೇ?
ಬರುತ್ತೆ, I will get notify ಬರುತ್ತೆ ಏನೇ ಚೇಂಜ್.
ಸರ್ ಅಲ್ಲ ಸರ್, ನನಗೆ ಪ್ರಾಬ್ಲಮ್ ಆಗಿರೋದು ಇವತ್ತು ಸರ್, ಇವಾಗ ನನಗೆ ಪ್ರಾಬ್ಲಮ್ ಆಗಿರೋದು. ನಿನ್ಗೆ ಯಾವತ್ತೋ ನೋಟಿಫಿಕೇಶನ್ ನೀನು ಯಾವನೋ ಕಳಿಸ್ತಿದ್ರೆ ನಾನೇನು ಮಾಡಬೇಕು? ನನಗೆ ಪ್ರಾಬ್ಲಮ್ ಆಗಿರೋದು ಇವಾಗ ತಾನೇ. ನಾನು ಇವಾಗ ಬದುಕಿರ್ಬೇಕಾದ್ರೆ ನನಗೆ ಇನ್ಶೂರೆನ್ಸ್ ಬೇಕು ಸರ್. ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದಕ್ಕೆ ನಾನು ಸತ್ತ ಮೇಲೆ ಬೇಕಾಗಿಲ್ಲ ನನಗೆ. ಯಾವಾಗಲೂ ಬರೋದಂತೆ. ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀವಲ್ಲ, ಮತ್ತೆ ಅವತ್ತಿನೇನು ಹೊಟ್ಟೆಗೆ ಅನ್ನ ತಿಂತಿದ್ರಾ ಇಲ್ಲ ಏನಾದ್ರು ಬೇರೆ ಏನಾದ್ರು ತಿಂತಿದ್ರಾ ನೀವು? ನೋಟಿಫಿಕೇಶನ್ ಬಂದಿಲ್ವಂತೆ ಇವ್ರಿಗೆ.
ಓಕೆ, ಬಟ್ ಇಲ್ಲ ಸರ್, ಇವಾಗ ನೋಡಿ, ಯಾವುದೇ ಇದಿಲ್ಲ ಸರ್ ನಿಮಗೆ. ನೋಡಿ, no feature available in your city.
ಅಲ್ಲ ಸರ್, ನಿಮ್ಮದು ಕಂಪ್ನಿ ಸ್ಟಾರ್ಟ್ ಆಗಿರೋದು 2015ರಲ್ಲಿ ಅಲ್ವಾ? ನಿಮ್ಮದು ಕಂಪ್ನಿ ಸ್ಟಾರ್ಟ್ ಆಗಿ 2015ರಲ್ಲಿ, ಇವಾಗ ಎಷ್ಟು? 2024. ಅಂದರೆ ಎಷ್ಟಾಯಿತು? ಹತ್ತತ್ರ 9 ವರ್ಷ ಆಯಿತು ನಿಮ್ಮ ಕಂಪ್ನಿ ಫೀಲ್ಡಿಗೆ ಬಂದು. ಇಷ್ಟು ವರ್ಷದಿಂದ ಹುಡುಗರು ಕೆಲಸ ಮಾಡ್ತಾವ್ರಲ್ವಾ? ಇವ್ರಿಗೆ ಎಷ್ಟು ದಿನ ಎಷ್ಟು ಪ್ರಾಬ್ಲಮ್ ಆಗಿದ್ದಾವೆ. ಯಾವತ್ತಾದರೂ ಇನ್ಸೂರೆನ್ಸೇ ಮಾಡಿಸ್ಬೇಕು ಅನ್ನೋದು ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅಂದಮೇಲೆ ನಿಮ್ಮ ಥರ್ಡ್ ಕ್ಲಾಸ್ ಕಂಪ್ನಿಗೆ ಇನ್ನೇನು ಯಾವ ರೀತಿಯಲ್ಲಿ ನಡೆಸ್ತಾ ಇದ್ದೀರಾ ನೀವು ಕಂಪ್ನಿನ?
Thank you on porter sir. Okay, on.
ಯಾವ ಹಾಂ ಸರ್, ಯಾವ ಅಧಿಕಾರದ ಮೇಲೆ ನಾನು ನಡೆಸ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇರೋದು. ನನಗೆ ಇವಾಗ ಪ್ರಾಬ್ಲಮ್ ಆಗಿದೆ, ನನಗೆ ಇನ್ಸೂರೆನ್ಸ್ ಬೇಕು, ನನಗೆ ದುಡ್ಡಿಲ್ಲ. ಏನಕ್ಕೆ ದುಡ್ಡಿಲ್ಲ ಅಂದರೆ ನಾನು ನಿಮ್ಮ ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಅಷ್ಟು ನೀವು ಅರ್ನಿಂಗ್ಸ್ ಮಾಡಿಸ್ತಾ ಇದ್ದೀರಾ, ನನ್ನ ಹತ್ರ ದುಡ್ಡು ಇಲ್ಲದೇ ಇರೋಷ್ಟು ಸಖತ್ ಅರ್ನಿಂಗ್ಸ್ ಮಾಡಿಸ್ತಾ ಇದ್ದೀರಾ ಅಲ್ವಾ? ಸೊ ನನಗೆ ಈಗ ಇನ್ಸೂರೆನ್ಸ್ ಕೊಡಿ, ನಾನು ಕ್ಲೈಮ್ ಮಾಡ್ಕೊಬೇಕು ಇವಾಗ. ನಾನು ಹಾಸ್ಪಿಟಲ್ ತೋರಿಸ್ಕೊಬೇಕು ನಾನು. ಇನ್ನೂ ನಿಮ್ಗೆ ನೋಟಿಫಿಕೇಶನ್ ಬಂದಿಲ್ಲ ಅಂದರೆ ನೀವು ಹೇಳೋದು ಹೆಂಗೈತೆ ಅಂದರೆ, ಇವತ್ತು ಆಕ್ಸಿಡೆಂಟ್ ಆಗೈತೆ ಅಂದರೆ, ಸರ್ ನಮ್ಮಲ್ಲಿ ಇನ್ಸೂರೆನ್ಸ್ ಬಂದಿಲ್ಲ ಸರ್, ಅವ್ನು ಲಾರಿಯವನೋ ಬಸ್ಸವನೋ ಇನ್ನೊಂಚೂರು ಲೇಟಾಗಿ ಹೇಳಿ ಸರ್ ಬಂದು ಗುದಿಯೋದಕ್ಕೆ, ಆಮೇಲೆ ನಾವು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀವಿ ಅನ್ನೋ ಥರ ಹೇಳ್ತಾ ಇದ್ದೀರಾ ಅಲ್ವಾ? ನೋಡಿ ಸರ್, ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಕಂಪ್ನಿಗೆ ಏನು ಮಾಡ್ತೀರೋ ಗೊತ್ತಿಲ್ಲ. ಅವತ್ತಿನ ಹೊಟ್ಟೆಗೆ ಅನ್ನ ತಿಂತಿದ್ರೆ ಕಸ ತಿಂತಾ ಇದ್ರ ನೀವುಗಳೆಲ್ಲ ಪೋರ್ಟರ್ ಕಂಪ್ನಿಯವರು. ಒಂದು ಹುಡುಗಂಗೆ ಒಂದು ಸೇಫ್ಟಿ ಇಲ್ಲ, ಒಂದು ಹುಡುಗಂಗೆ ಇದು ಮಾಡಿಲ್ಲ ಅಂದ್ಮೇಲೆ ಏನಕ್ಕೆ ನಡೆಸ್ತಾ ಇದ್ದೀರಾ ನೀವು ಕಂಪ್ನಿನ? ಯಾವ ನಿಮ್ಗೆ ಅಧಿಕಾರ ಕೊಟ್ಟವನು ನಡೆಸೋದಕ್ಕೆ? ನಿಮ್ದೇನೋ ಲಂಚ ಕಮಿಷನ್ ಹೋಗ್ತೈತೆ ಗೌರ್ಮೆಂಟ್ಗೆ ಅಂದ್ಬಿಟ್ಟು ಆ ಏಸ್ಕೆ ತಿನ್ನೋ ನನ್ನ ಮಕ್ಕಳು ಗೌರ್ಮೆಂಟ್ನವರು ನಿಮ್ಗೆ ಅವರು ಸಪೋರ್ಟ್ ಮಾಡ್ಕೊಂಡು ನಿಮ್ಮ ಕಂಪ್ನಿ ನಿಮ್ದು ಆ್ಯಪ್ನ ರನ್ ಮಾಡಕ್ಕೆ ಬಿಟ್ಟಿದ್ದಾರೆ. ಇಲ್ಲಿ ಸಾಯ್ತಾ ಇರೋರು ನಾವು ಹುಡುಗರುಗಳು, ನಮಗೆ ಒಂದು ಎಂಟಾಣಿದು ಸೇಫ್ಟಿ ಕೊಡ್ತಾ ಇಲ್ಲ ಕಂಪ್ನಿ ಕಡೆ ಅಂತ ಅಂದಮೇಲೆ ಇನ್ನೇನಕ್ಕೆ ನಡೆಸ್ತಾ ಇದ್ದೀರಾ ನೀವು? ನಾನು ಬಿಡಲ್ಲ ಸರ್, ಸುಮ್ಮನೆ ಅಂತ ಬಿಡಲ್ಲ ಇದನ್ನ. ಲೇಬರ್ ಕೋರ್ಟ್ಗೆ ಹೋಗ್ತೀನಿ, ಸೀರಿಯಸ್ ಆಗಿ ಕೇಸ್ ಹಾಕ್ತೀನಿ ನಾನು. ನಿಮ್ದು ಅದೇ ಆಟಗಳಾಗ್ಬಿಟ್ಟೈತೆ, ಯಾವನು ಹೇಳೋನಿಲ್ಲ ಕೇಳೋನಿಲ್ಲ ಅಂತ. 9 ವರ್ಷ ಆಗೈತೆ, 9 ವರ್ಷದಿಂದ 20% ಕಮಿಷನ್ ತಿಂದು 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 ಹೊಟ್ಟೆ ಬೆಳೆಸ್ಕೊಂಡಿದ್ದೀರಲ್ಲ, ಒಂದು ಹುಡುಗನ್ ಸೇಫ್ಟಿ ಮಾಡ್ಕೊಡ್ಬೇಕು ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ ಯಾವನ್ಗೂ? ಆನ್ಸರ್ ಮಾಡ್ರಿ. ಏನೋ ಏನು ದೊಡ್ಡದಾಗ ನಾನು ಏನು ಹೆಲ್ಪ್ ಬೇಕು ಅಂತ ಸ್ಟಾರ್ಟಿಂಗಲ್ಲಿ ಕೇಳ್ಬಿಟ್ರಲ್ಲ, ಹೆಲ್ಪ್ ಮಾಡಿ ನನಗೆ. ಇವಾಗ ಪ್ರಾಬ್ಲಮ್ ಆಗಿದೆ ನನಗೆ. ಇದಕ್ಕೆಲ್ಲ ಬಾಯಿ ಬಿದೋಗ್ಬಿಡ್ತಾವಲ್ಲ ನಿಮಗೆ, ಬಾಯಿಗಳು ಮಾತಾಡೋಕ್ಕೆ ಬರಲ್ಲ. ಒಬ್ಬ ಹುಡುಗ ಒಂದು ತೊಂದರೆ ಇಲ್ಲ ಅವನೇ, ಪ್ರಾಬ್ಲಮ್ ಅಲ್ಲ ಅವನೇ, ಏನಾದ್ರು ಇದು ಮಾಡೋಣ ಅನ್ನೋದು ಒಬ್ಬ ನನ್ನ ಮಕ್ಳಿಗೂ ಇಲ್ಲ ನಿಮಗೆ. ಬರೀ ನಿಮ್ಮ ಹೊಟ್ಟೆಗಳು ಬೆಳೆಸ್ಕೊಂತೀರಾ, ಇನ್ನೊಬ್ರು ತಲೆ ಮೇಲೆ ಹೊಡೆದು ಇಲ್ಲಿ ಹುಡುಗರನ್ನ ಅಯ್ಯೋ ಅನ್ನಿಸ್ಕೊಂಡು. ಏನಾದರೂ ಕರೆಕ್ಟಾಗಿ ಕ್ವಶನ್ಗಳು ಕೇಳ್ಬಿಟ್ರೆ ನಿಮ್ಗಳು ಬಾಯೇ ಬಿದೋಗ್ಬಿಡುತ್ತೆ, ಬಾಯಿಗಳೇ ಕೊಟ್ಟಿಲ್ಲ ದೇವರು. ಮತ್ತೆ ಏನಕ್ಕೆ ಕೇಳ್ತೀರಾ ಪದೇ ಪದೇ 50 ಸಲ ಫೋನ್ ಮಾಡಿಬಿಟ್ಟು ನಿಮ್ಗೆ ನಮ್ಮ ಕಡೆಯಿಂದ ಏನು ಹೆಲ್ಪ್ ಬೇಕು, ಏನು ಹೆಲ್ಪ್ ಬೇಕು, ಏನು ಕಿತ್ತಾಕ್ತಿದ್ದೀರಾ, ಏನು ದುಡ್ಡು ಹಾಕ್ತಾ ಇದ್ದೀರಾ ನೀವು ಅಲ್ಲಿ ಕುತ್ಕೊಂಡು, ಏನು ಹೆಲ್ಪ್ ಮಾಡಿದ್ದೀರಾ ನೀವು ನನಗೆ ಇವಾಗ?